ಕಳಪೆ ತೊಗರಿ ಬೀಜ ವಿತರಣೆ ರೈತರಿಂದ ಆಕ್ರೋಶ. ಚಿತ್ರದುರ್ಗ ಜಿಲ್ಲೆಯಲ್ಲಿ ರೈತರು ಅಲ್ಪಾವಧಿ ಮತ್ತು ದೀರ್ಘಾವಧಿ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಶೇಂಗಾ, ಕಡಲೆ, ರಾಗಿ, ನವಣೆ, ಸಜ್ಜೆ, ತೊಗರಿ ಬೆಳೆ ಹಾಕಿದ್ದಾರೆ. ಆದರೆ ಕೃಷಿ ಇಲಾಖೆಯಿಂದ ವಿತರಿಸುವ ತೊಗರಿ ಬೀಜ ಕಳಪೆಯಾಗಿದೆ ಎಂದು ರೈತ ಸಂಘದ ಮುಖಂಡ ಹೊರಕೇರಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಡಿಸಿ ಕಚೇರಿ ಬಳಿ ಮಾತನಾಡಿ, ರೈತರು ಬಿತ್ತುವಾಗ ಗೊತ್ತಾಗುವುದಿಲ್ಲ, ಆದರೆ ಬೆಳೆದು ದೊಡ್ಡದಾದಾಗ ಅವುಗಳಲ್ಲಿ ಹೂಗಳಿಲ್ಲ, ಕಾಳು ಕಟ್ಟುತ್ತಿಲ್ಲ, ಇದು ರೈತರಿಗಾದ ವಂಚನೆ ಎಂದಿದ್ದಾರೆ.
ವಾಡಿಕೆಗಿಂತ ಕಡಿಮೆ ಮಳೆ ಬಂದಿತ್ತು. ಆದರೆ ಫಸಲು ಬರೋ ಟೈಮ್ನಲ್ಲಿ ಅತಿ ಹೆಚ್ಚು ಮಳೆ ಬಂತು. ಇವತ್ತು ನಮ್ಮ ಜಿಲ್ಲೆನಾಗಿರೋ ರೈತರು ಅಲ್ಪಾವಧಿ ಮತ್ತು ದೀರ್ಘಾವಧಿ ಬೆಳೆ ಬೆಳೀತಾ ಇದ್ದಾರೆ. ಇವತ್ತು ಶೇಂಗಾ ಇರ್ಬೋದು, ಕಡಲೆ ಇರ್ಬೋದು, ಹತ್ತಿ, ರಾಗಿ, ಜೋಳ, ನವಣೆ, ಸಜ್ಜೆ, ಅನೇಕ ಹಣ್ಣು ಹಂಪಲು ಗಿಡಗಳೆಲ್ಲ ಬೆಳೀತಾ ಇದ್ದಾರೆ ಇವತ್ತು. ಇವತ್ತು ಏನು ಕೃಷಿ ಇಲಾಖೆ ರೈತರಿಗೆ ಕೊಟ್ಟಂಥ ತೊಗರಿ ಬಿತ್ತನೆ ಬೀಜ ಕಡಿಮೆ ಮಟ್ಟದಿಂದ ಕೂಡೈತೆ. ರೈತ ಬಿತ್ತಬೇಕಾದ್ರೆ ನಾವ್ಯಾರು ಬಿತ್ತನೆ ಬೀಜ ಚೆನ್ನಾಗೈತೆ ಅಂತ ನೋಡಿರಲ್ಲ. ಕೃಷಿ ಇಲಾಖೆ ಕೊಟ್ಟಂಥ ಬಿತ್ತನೆ ಮಾಡೋ ಬೀಜಗಳು ಎಲ್ಲ ಹುಟ್ಟುತ್ತವೆ. ಆದರೆ ಫಸಲಿಗೆ ಬರೋ ಟೈಮ್ನಾಗ ಮಾತ್ರ ಫಸಲು ಕೊಡಲ್ಲ. ಯಾಕೆಂದರೆ ಹೂ.